ಕರ್ಪೂರ ಇದೆಯಾ?
ತಗೊಳ್ಳಿ ತಗೊಳ್ಳಿ.
ಇಲ್ಲಿ ಒಂದು ಇಡೋಣ. ಒಂದು ಕೊಡಿ.
ಲಾಸ್ಟ್ ಟೈಮ್ ಮಾಡೋ ಕರೆಕ್ಟ್ ಹಿಂಗೆ ಕಳಿಸ್ತಿದ್ರಲ್ಲ.
ಹೌದು, ಒಂದೊಂದ್ಸಲ ಒಂದೊಂಥರ ಮಾಡ್ತಾರೆ.
ಲಾಸ್ಟ್ ಟೈಮ್ ಜನ ಜಾಸ್ತಿ ಇತ್ತು.
ಇಲ್ಲ, ಇನ್ನೂ ಬರ್ತಾರೆ ಹತ್ತು ಗಂಟೆ ಮೇಲೆ ಅಂತ ಇದಾಗಿದೆ.
ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಕೂಡ ಹೋಗ್ಬೇಕು. ಏನಪ್ಪ ಏನಪ್ಪ ಇದಿದೆ.
ಅಭಿನಯ ಭಾರ್ಗವ ವಿಷ್ಣು ಮಹಾರಾಜ್ ಕೆ, ನಾಗರಾವ್ ವಿಷ್ಣು ಮಹಾರಾಜ್ ಕೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ದಾದಾ ಮಹಾರಾಜ್ ಕೆ.
ಮನೆಯಲ್ಲಿರೋದು ಪುಟ್ಟಣ್ಣ ಅವರು ಬಾಲ ಬಾಲಣ್ಣವ್ರ ಮನೆ.
ಮನೆ ಇಲ್ಲಿಲ್ಲ.
ತಂದಿದ್ದೀರಾ ಹೂವು ನೀವು ಯಾರಾದರೂ?
ಹೊಡೆದಾಕಿದ್ದಾರೆ.
ಇದು ಇಲ್ಲಿ ಹಾಕಕ್ಕೆ ತಂದಿರೋದಾ?
ಹೀರೋ ಹೊಡೆದಾಕಿದ್ರೆ ಅಭಿಮನ್ಯು ರಮೇಶ್ ಮಾಡಿರೋದು.
ಅವ್ರು ಹೊಡೆದಾಕಿದ್ರು.
ಕೊಡಿ.
ಸ್ವಂತದವ್ರದ್ದೇ ಬಿಟ್ಟಿಲ್ಲ, ನಮ್ಮವ್ರದ್ದು ಹೆಂಗೆ ಬಿಡ್ತಾರೆ?
ಕೊಟ್ಟಿದ್ರೆ ಆಗೋದು ಸಖತ್ತಾಗಿ ಕಟ್ಸ್ಬೇಕು ಇಲ್ಲಿ ಬೇಕಾದ್ರೆ.
ಇರೋದನ್ನ ಬಿಡಕ್ಕೆ ರೆಡಿ ಇಲ್ಲ ಅವರು. ಅವರೇನೋ ಮನೆ
ಅಲ್ಲಿ ಗೌರ್ಮೆಂಟ್ ಅವರು ಅವ್ರೇನು ಕೇಳ್ತಾರೆ ಅದನ್ನ ಬೇರೆ ಕಡೆ ಕೊಟ್ಬಿಟ್ಟು ಇದನ್ನ ತೊಗೊಂಬರ್ತಾರೆ.
ಅವ್ರು ಕೊಡೋದಕ್ಕೆ ರೆಡಿ ಇಲ್ಲ.
ಯಾರ ಕೈ? ಅಭಿನಯ ಭಾರ್ಗವ ವಿಷ್ಣು ಮಹಾರಾಜ್ ಕೆ,
ತೊಳಿ ಸರ್.
ಪ್ರೀತಿಯ ಯಜಮಾನ ವಿಷ್ಣು ಮಹಾರಾಜ್ ಕೆ.
ಓಕೆ ಓಕೆ, ನಾನು ಇಲ್ಲೇ ಇದ್ದೀನಿ, ಅವರು ಸ್ಮಾರ್ಟ್ ಹಾಕ್ತಾ ಇದ್ದೀನಿ. ಇಲ್ಲಿ ಇಲ್ಲಿ ಅಭಿಮಾನ್ ಸ್ಟುಡಿಯೋ.
ಹಾಕ್ಬೇಡ, ಹಾಕ್ಬೇಡಿ.
ಹಾಂ, ಹ್ಞೂ, ಓಕೆ ಓಕೆ, ಹಾಂ ಸರಿ. ಹಾಂ, ಕೈ ಹೊಡ್ರಿ.
ಏಯ್ ಮುಚ್ಚಬಾಯಿ.
ಕೊಡಿ ಕೊಡಿ ಶ್ರೀಧರಣ್ಣ ನೀವು.
ಒಂಚೂರು ಸೈಡ್ ಮಾಡಿಕೊಡಿ, ಅವ್ರು ಆಚೆ ಬರ್ತಾರೆ.
ಅಣ್ಣ ಹಂಗೆ ಒಂದು ಹೆಜ್ಜೆ ಹಿಂದೆ ಕಣ ಎಲ್ಲರೂ. ನಾನು ಬರಲ್ಲ ಅಣ್ಣ, ಅವ್ರಿಗೆ ಅವ್ರು ಹೋಗೋರು ಬರ್ಲಿ ಅಂತ. ನೀನು ನಡಿಯೋಣ. ಆಯ್ತಲ್ಲ ನಿಂದು,
ಆಗ್ಲಿಂದ ನೋಡಿದೀನಿ, ಏನಣ್ಣ ನೋಡಿದೀನಿ, ಬಾ ಅಣ್ಣ
ಇನ್ನೇನು ನೋಡ್ತೀಯ ನೋಡೋಣ
ಹ್ಞೂ ಮಾಡು.
ಒಂಚೂರು ಬಾ ಅಣ್ಣ. ಹಾಂ
ಅಣ್ಣ. ಹಿಂದಕ್ಕೆ ಹೋಗೋಣ, ಹೋದವರು ಹಿಂದಕ್ಕೆ ಹೋಗೋಣ ಹಂಗೆ.
ಮಾಡಿ ಆಯ್ತಾ? ಅವ್ರು ಕೊಡಿ,
ಅಣ್ಣ ಆಯ್ತಲ್ಲ ಅಣ್ಣ ನಿಂದು?
ಅವ್ರು ಬಂದ್ಬಿಡ್ಲಿ ಬಂದ್ಬಿಡ್ಲಿ. ಅವ್ರ ಆಚೆ ಬಂದಿದಷ್ಟು ನಾನು ಹೊರ್ಟೋಗ್ತೀನಿ, ನಾನು ಬರಲ್ಲ.
ಹಾಂ ನಿಮಗೂ ಅಷ್ಟೇನೆ ಬೇಕಾಗಿರೋದು. ಹೌದು, ಅವ್ರು ಹೆಂಗೆ ಬರ್ತಾರೆ? ಆರ್ಕೊಂಬರ್ತಾರ? ಜಾಗ ಬಿಡಲಿಲ್ಲ ಅಂದರೆ ನೀವು.
ಅದಕ್ಕೆ ಹೇಳ್ತಾರದು, ಅವ್ರ ಜಾಗ ಬಿಟ್ಟಿದ್ದಾರೆ ಮುಂದಕ್ಕೆ ಹೋಗ್ತಾರೆ.
ನೀನು ಮುಂದಕ್ಕೆ ಹೋಯ್ತಾನೆ ಇಲ್ಲ, ನೀನು ಇಲ್ಲೇ ನಿಂತಿದ್ಯಾ. ನಡಿ ನೀನು, ಹೋಗಿ ಹೋಗ್ಬೋದು ನಡಿ. ನಡಿಯೋಣ ನೀನು, ನಡಿಯೋಣ ನೀನು. ಅಣ್ಣ ನೀನು ಅವಾಗಿಂದಿದ್ಯಾ, ನಡಿಯೋಣ ನಡಿಯೋಣ ನಡಿ ಅಣ್ಣ. ಇಲ್ಲಿಂದ ಬರೋದು ನೀನು ಹಂಗೆ ಯಾಕೆ ಬಂದೆ ನೀನು? ಚೂರು ಸೈಡ್ ಕೊಡೋಣ. ಹಾಂ ನೀವೆಲ್ಲ ಒಂಚೂರು ಅಲ್ಲೆಲ್ಲ ಜಾಗ ಐತೆ, ಅಲ್ಲಿ ಮಾತಾಡ್ಸ್ಬೋದು ನೀವು ಬೇಕಾದ್ರೆ.
ತಗೊಳ್ಳಿ
ಅಲ್ಲೊಂದು ಅಲ್ಲಿ ನಿಂತ್ಕೊಳ್ರಿ.
ಹೂವು ಹಾಕೊಳ್ಳಿ. ಬನ್ನಿ
ರೆಡ್ ಬಟನ್ ಅವ್ರ ಒಳಗೆ ಹೋದ್ರೆ ನಾವು
ತಾತ ಸಿಂಹ ವಿಷ್ಣು ಮಹಾರಾಜ್ ಕೆ, ಕೋಡಿಗಪ್ಪ ವಿಷ್ಣು ಮಹಾರಾಜ್ ಕೆ,
ಹಲೋ, ಹಾಂ ಹೇಳಿ. ಹಲೋ ಹಲೋ, ಹಾಂ ಹೇಳಿ, ಕೇಳಿಸ್ತಾ ಇದೆ ಹೇಳಿ.
ತಗೊಳ್ಳಿ.
ಹಾಂ ಚೆನ್ನಾಗಿದ್ದೀನಿ. ಇಲ್ಲ ಇಲ್ಲ, ಇಲ್ಲಿ ಅರ್ನಾಕುಡಿ
ಅಲ್ಲಿಂದನೇ ತಗೊಳ್ಬಿಡ್ರಿ.
ಹಾಂ ಬರ್ತಿದ್ದಾರೆ, ಪೂಜೆ ಆಯಿತು, ಪೂಜೆ ಮುಗಿಸ್ಕೊಂಡು ಹೋಗ್ತೀನಿ.
ಅಣ್ಣ, ಒಂಚೂರು ಮುಂದಕ್ಕೆ ಹೋಗ್ರಿ ಪ್ಲೀಸ್.
ಹಾಂ ಬರ್ತೀನಿ ಬರ್ತೀನಿ, ಆಮೇಲೆ ಫೋನ್ ಮಾಡ್ತೀನಿ.
ತಟ್ಟೆ ಕೊಡ್ರಿ, ಕುಂಕುಮ ತಗೊಂಡು ಕೊಡಿ.
ತಾತ ಸಿಂಹ ಸಿಂಹಾರ ಸಿಂಹ ಕೋಡಿಗಪ್ಪ ವಿಷ್ಣು ಮಹಾರಾಜ್
ಇಲ್ಲಿ ಬಿಸಿ ಬಿಸಿ ಇರುತ್ತೆ.
ಬಿಸಿ ಇದೆ, ಬಿಸಿ ಇದೆ, ಕೆಳಗಡೆ ತಗೊಳ್ಳಿ, ಕೆಳಗಡೆ ತಗೋ
ಕೆ.
ತಗೊಳ್ಳಿ, ಇದು ಹಾಕ್ಕೊಳ್ಳಿ. ಆರೋದ್ರೆ ಕೊಡಿ, ಅದು ಕೊಡಿ, ತಗೊಳ್ಳಿ.
ತಗೊಳ್ಳಿ.
ಆರೋದ್ರೆ ಇದು ಹಾಕ್ಕೊಳ್ಳಿ. ಹೊರಗಡೆಯಿಂದ ಕೊಟ್ಕೊಂಬಂದ್ಬಿಡಿ, ಹೋಗ್ರಿ ಯಾರು ಒಬ್ರು ಹೊರಗಡೆ.
ದೀಪ ಅದ್ರೊಳಗಡೆ ಇಟ್ಬಿಡಿ.
ಗಾಳಿಗೆ ಇದಾಗತ್ತೆ, ಇರಲಿ ಬಿಡಿ.
ಅಲ್ಲ, ಗಾಳಿಗೆ ಈ ಕಡೆ ಆರೋಗುತ್ತೆ, ದೀಪ ಅದ್ರೊಳಗಡೆ ಇದ್ರೆ ಆರಲ್ಲ. ಹಂಗಿರ್ಲಿ.
ಮೇಲೆ ಹೂವು ಹೂವು ಸುಟ್ಕೊಳತ್ತೆ, ಹೂವು ಸುಟ್ಕೊಳ್ಳಿ. ಮ್ಯಾಚ್ ಬಾಕ್ಸ್ ಬೇಡ ಅಲ್ಲಿ.
ಬೇಡ ಬೇಡ ಬೇಡ.
ಏನಾದ್ರು ಅನಾಹುತ ಆದ್ರೆ ಹಿಂದೆನೇ ಇಟ್ಬಿಡಿ. ಅಲ್ಲ, ಇವಾಗ
ಅಲ್ಲ, ಮುಂದೆನೇ ಇರ್ಲಿ ಬಿಡಿ, ಯಾರನ್ನ ಬಂದ್ರೆ ಬೇಕಾಗುತ್ತೆ ಅಲ್ಲಿ ಇರ್ಲಿ.
ಅದು ಬೇರೆ ಅಂದ್ಬಿಡ್ತಾರೆ.
ಇಲ್ಲ ಬಿಡಿ, ಅವ್ರು ಕರ್ಕೊಳ್ಳಿ, ಬರ್ತಾರೆ ಅವ್ರು.
ಸಾಹಸ ವಿಷ್ಣು ಮಹಾರಾಜ್ ಕೆ.
ಏಯ್!
ಹೌಲ ಹೌಲ
ಹೌಲಾ ಹೌಲಾ.
ಮಾತಾಡಿ ಅಪ್ಪನ ಬಗ್ಗೆ.
ಮಾತಾಡಿ ಅಣ್ಣ.
ಸೂರಪ್ಪದ ಡ್ರೈವರ್ ಬಾಬು ರಮೇಶ್ ಭಟ್ ಸಾರ್ಗೆ.
ಜೈ.
ಮಾತಾಡಿ ಅಪ್ಪಾಜಿ ಅವ್ರ ಬಗ್ಗೆ ಒಂದೆರಡು ಮಾತಾಡಿ.
ಏನು ಮಾತಿಲ್ಲ. ಆ ಪುಣ್ಯಪುರುಷನ ಸ್ಮರಣೆಗೆ ಒಂದು ದಿವಸನೂ ನಾವು ಜೈಕಾರ ಹಾಕಕ್ಕೆ ಜಾಗ ಇಲ್ಲ ಅಂದಾಗ ಬೇಸರ.
ಹೌದಣ್ಣ, ಎಲ್ಲ ಅಭಿಮಾನಿಗಳದ್ದು ಅದೇ ಒಂದು
ಇದು ಹೋರಾಟ ನಡೆಸ್ತಾ ಇದ್ದಾರೆ, ಜಯ ಸಿಕ್ಕುತ್ತೆ ಅನ್ನೋ ನಂಬಿಕೆ ಇದೆ.
ಅದೇ ನಂಬಿಕೆಯಿಂದ ಎಲ್ಲಾ ಜನ ಅಭಿಮಾನಿಗಳು ತಾಳ್ಮೆಯಿಂದ ಕಾಯ್ತಾ ಇದ್ದಾರೆ. ಇದು. ಇದೊಂದು
ಅಲ್ಲ, ಏನು ಹೋರಾಟ ಮಾಡಿದ್ರು ಸರ್ಕಾರದ ಜೊತೆ ಹೋರಾಟ ಮಾಡೋದು ಕಷ್ಟ.
ಹೌದು ಹೌದು.
ಇದು ಕೋರ್ಟಲ್ಲಿ ಇರೋದ್ರಿಂದ
ತಿಳಿದಂತರಾಗಿ ಅವರು ಮುಂದೆ ನಿಂತು ಮಾಡಿಕೊಟ್ರೆ ಎಲ್ಲ ಜನಕ್ಕೂ ಅನುಕೂಲ ಆಗುತ್ತೆ.
ಕೊಡಬೇಕು.
ಕೊಡ್ಬೇಕು ಅದೇ.
ಅಷ್ಟು ಮಾಡದೇ ಇದ್ರೆ ಏನಕ್ಕೆ?
ಹೌದಣ್ಣ.
ಇನ್ನೂರು ಚಿತ್ರದಲ್ಲಿ ನಡೆದ ಒಬ್ಬ ಸುಹೃದ್ರೂಪಿ ನಟ, ಸಜ್ಜನ, ಅಂಥವ್ರಿಗೆ ಈ ಥರ ದ್ರೋಹ ಮಾಡೋದು ಸರಿ ಇಲ್ಲ ಅಂತ ನಮ್ಮೆಲ್ಲರ ಭಾವನೆ.
ಹೌದು. ಈ ತರ ಆಗಿರೋದು ಹೌದು.
ಆದರೆ ಕಾನೂನು ಮುಂದೆ ಎಲ್ಲರೂ ತಲೆ ಬಗ್ಗಿಸ್ಲೇಬೇಕು. ಅದರಿಂದ ಶಾಂತಿಯಿಂದ ಕಾಯೋಣ.
ಎಲ್ಲದಕ್ಕೂ ಒಂದು ತಾಳ್ಮೆ ಅನ್ನೋದೊಂದು ಇದೆಯಲ್ಲ ಅಣ್ಣ.
ಏನಂದ್ರೆ
ಅವರು ಒಂದ್ ಸ್ವಲ್ಪ ಮನವರಿಕೆ ಆಗಿ ಎಲ್ಲ
ಇರ ಅವರೇ ಮಾತಾಡ್ಲಿ ರೀ.
ಅವ್ರಿಗೆ ಕಿವಿ ಇಲ್ಲ, ಬರೀ ಹೊಟ್ಟೆ ಇದೆ ಅವ್ರಿಗೆ. ಹಾಗಾಗಿ ಕೂಗು ಕೇಳಿಸಲ್ಲ, ತಿನ್ನಕ್ಕೆ ಮಾತ್ರ ಗೊತ್ತು ಅವ್ರಿಗೆ. ನಾವು ಇದೆಲ್ಲ ಮಾತಾಡೋದು ತಪ್ಪು. ಪುಣ್ಯಪುರುಷನ ಒಂದು ಸ್ಮರಣೆ ದಿನ, ಅವ್ರಿಗೆ ಅವ್ರನ್ನ ಸ್ಮರಣೆ ಮಾಡೋಣ, ಅವರ ಆದರ್ಶನ ನಾವು ಮುಂದುವರ್ಸೋಣ. ಅವರ ಆದರ್ಶಗಳು ತುಂಬ ಶ್ರೇಷ್ಠವಾದ್ದು. ಹೆಣ್ಣಿಗೆ ಅಪಾರವಾದ ಗೌರವ ಕೊಟ್ಟವರು. ಎಲ್ಲರನ್ನೂ ಹೋಗೇ ಬಾರೆ ಅಂತ ಯಾವ ಸಿನಿಮಾದಲ್ಲೂ ಕರೆದಿಲ್ಲ ಅವರು. ಅದನ್ನು ನಾವು ಪಾಲಿಸಿದ್ರೆ ಅವ್ರಿಗೆ ತೃಪ್ತಿ ಆಗುತ್ತೆ. ನಾವು ಗಲಾಟೆ ಹೊಡೆದಾಟ ಅವೆಲ್ಲ ಮಾಡೋದ್ರಿಂದ ಅವ್ರಿಗೇನು ಸಮಾಧಾನ ಇಲ್ಲ. ಅವ್ರು ಅದು ಯಾವುದಕ್ಕೂ ಬಂದವರಲ್ಲ. ಅವ್ರಿಗೆ ತೊಂದರೆ ಆಗಿದೆ ಹೊರತು ಅವರಿಂದ ಯಾರಿಗೂ ತೊಂದರೆ ಆಗಿಲ್ಲ. ಆತನ ಸ್ಮರಣೆ ಮಾಡೋದಷ್ಟೇ ನಮ್ಗೆ ಉಳಿದಿರೋ ಭಾಗ್ಯ. ಅದನ್ನು ಮಾಡೋಣ. ಏನು ಒಂದು ದಿವಸದಲ್ಲಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಅವರು ಸ್ಮರಣೆ ಮಾಡೋದ್ರಲ್ಲಿ ನಾವು ಕಳ್ಕೊಳ್ಳೋದೇನಿಲ್ಲ. ಅದು ಶ್ರೇಷ್ಠವಾದ ಕೆಲಸ. ಅದು ಪುಣ್ಯಪುರುಷರನ್ನು ನೆನೆಯೋದು ತಪ್ಪು ಅಂತ ಯಾರಾದರೂ ಹೇಳ್ತಾರ
ಯಾರು
ಅಂತ ಒಬ್ಬ ಪುಣ್ಯಪುರುಷ ನಮ್ಮನ್ನು ರಂಜಿಸಿದ್ದಾರೆ.
ಕುಣಿದಿದ್ದಾರೆ, ಹಾಡಿದ್ದಾರೆ, ನಲಿಸಿದ್ದಾರೆ. ಕಡಿಮೆ ಅಲ್ಲ. ಇನ್ನೂರು ಇನ್ನೂರ ಹದಿಮೂರು ಸಿನಿಮಾ ಅಂದರೆ ಎಷ್ಟು? ಒಂದು ಸಿನಿಮಾಗೆ ಆರು ಹಾಡು ಅಂದರೆ ಸಾವಿರಾರು ಹಾಡುಗಳನ್ನು ನಮ್ಮ ಮುಂದೆ ಅಭಿನಯಿಸಿ ನಮಗೆಲ್ಲ ತೃಪ್ತಿ ಕೊಟ್ಟಿದ್ದಾರೆ, ಸಮಾಧಾನ ಕೊಟ್ಟಿದ್ದಾರೆ. ಅಂಥ ಪುಣ್ಯಪುರುಷನ್ನ ನಾವು ಕಳ್ಕೊಂಡಿದ್ದೀವಿ, ಆ ದುಃಖ ಬೇರೆ. ಆದರೆ ಅವರನ್ನು ನೆನೆಸ್ಕೊಳೋದು, ಅವರ ಆದರ್ಶನ ಪಾಲಿಸೋದಷ್ಟೇ ನಮ್ಗೆ ಉಳಿದಿರೋದು. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ,
ಧನ್ಯವಾದ.
ಕಾಸಿಮ ವಿಷ್ಣು ಮಹಾರಾಜ್ ಕೆ.
ಒಳ್ಳೆಯದಾಗಲಿ.